ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ತಮ್ಮ ಲಾಭಕ್ಕಾಗಿ ಆಟವಾಡುತ್ತಿದ್ದಾರೆ. ಅಂತಹ ಜಗತ್ತಿನಲ್ಲಿ ನಿನ್ನ ಮುಗ್ಧತೆಯೇ ನಿನ್ನ ಅತೀ ದೊಡ್ಡ ದೌರ್ಬಲ್ಯವಾಗಿ ಪರಿಣಮಿಸುತ್ತದೆ. ನೀನು ಹೃದಯದಿಂದ ಶುದ್ಧನಿದ್ದೀಯ, ಯಾರಿಗೂ ಕೆಡುಕು ಯೋಚಿಸುವುದಿಲ್ಲ. ಇದೇ ಕಾರಣಕ್ಕೆ ಜನರು ನಿನ್ನನ್ನು ಬಳಸಿಕೊಂಡು ಹೋಗುತ್ತಾರೆ. ಆದರೆ ಈಗ ಬದಲಾವಣೆಯ ಸಮಯ ಬಂದಿದೆ. ನಿನ್ನ ಮುಗ್ಧತೆಯನ್ನು ಶಕ್ತಿಯಾಗಿ ಪರಿವರ್ತಿಸುವ ಸಮಯ. ಇಂದು ನಾವು ನಿನಗೆ ಹೇಳುತ್ತೇವೆ, ಮುಗ್ಧತೆಯಿಂದ ಹೊರಬಂದು ಚಾಲಾಕಿಯ ದಾರಿಯಲ್ಲಿ ಹೇಗೆ ನಡೆಯಬೇಕೆಂದು. ಯಾರು ನಿನ್ನನ್ನು ಮೂರ್ಖನನ್ನಾಗಿ ಮಾಡಲಾಗದಂತೆ, ಬದಲಿಗೆ ಪರಿಸ್ಥಿತಿಗಳು ನಿನ್ನ ಇಷ್ಟಕ್ಕೆ ನಡೆಯುವಂತೆ. ಸ್ನೇಹಿತರೆ, ನೀನು ಪ್ರತಿ ನಿರ್ಧಾರವನ್ನು ಹೃದಯದಿಂದ ತೆಗೆದುಕೊಂಡರೆ ಈ ಜಗತ್ತೂ ನಿನ್ನನ್ನು ಬಳಸಿಕೊಂಡು ರಸ್ತೆ ಬದಿಯಲ್ಲಿ ಎಸೆಯುತ್ತದೆ. ಹೃದಯ ತುಂಬಾ ಶುದ್ಧವಾಗಿರುವವರಿಗೆ ಅತೀ ಆಳವಾದ ಗಾಯಗಳೇ ಬರುತ್ತವೆ. ಜನರು ಪ್ರೀತಿ, ಸ್ನೇಹ, ನಂಬಿಕೆಯ ಹೆಸರಿನಲ್ಲಿ ನಿನ್ನ ಬಳಿ ಬರುತ್ತಾರೆ. ಅವರ ಕೆಲಸ ಮುಗಿದ ಮೇಲೆ ಕೈಯಲ್ಲಾಡಿಸದೆ ಹೋಗಿ ಹೋಗುತ್ತಾರೆ. ನೆನಪಿಡು, ಈ ಜಗತ್ತು ಭಾವನೆಗಳಿಂದ ನಡೆಯುವುದಿಲ್ಲ, ಬುದ್ಧಿಯಿಂದ ನಡೆಯುತ್ತದೆ. ನಿನ್ನ ಭಾವನೆಗಳನ್ನು ನಿಯಂತ್ರಿಸಲು ಕಲಿಯಬೇಕು. ಇಲ್ಲದಿದ್ದರೆ ಪ್ರತಿ ಚಾಲಾಕ ವ್ಯಕ್ತಿಯೂ ನಿನ್ನನ್ನು ಪದೇ ಪದೇ ಮೂರ್ಖನನ್ನಾಗಿ ಮಾಡುತ್ತಾನೆ. ಯಾರ ಮೇಲಾದರೂ ನಂಬಿಕೆ ಇಡುವ ಮೊದಲು ಯೋಚಿಸು, ಈ ವ್ಯಕ್ತಿ ನಿಜವಾಗಲೂ ನನ್ನವನೇ ಅಥವಾ ಕೇವಲ ತನ್ನ ಕೆಲಸಕ್ಕಾಗಿ ನನ್ನನ್ನು ಬಳಸಿಕೊಳ್ಳುತ್ತಿದ್ದಾನೆ. ಹೃದಯವನ್ನು ದೊಡ್ಡದಾಗಿಟ್ಟುಕೋ, ಆದರೆ ಬುದ್ಧಿಯನ್ನು ಅದಕ್ಕಿಂತಲೂ ದೊಡ್ಡದಾಗಿಟ್ಟುಕೋ. ಏಕೆಂದರೆ ನೀನು ನಿನ್ನ ಬುದ್ಧಿಯನ್ನು ಮುಚ್ಚಿಟ್ಟರೆ ಒಂದು ದಿನ ನಿನ್ನ ಮೇಲೆ ನೀನೇ ನಂಬಿಕೆ ಕಳೆದುಕೊಳ್ಳುತ್ತೀಯ. ಈಗ ಹತ್ತು ನಿಯಮಗಳ ಬಗ್ಗೆ ಮಾತಾಡೋಣ. ನಿಯಮ ಒಂದು, ದೌರ್ಬಲ್ಯ ತೋರಿಸಬೇಡ, ಇಲ್ಲದಿದ್ದರೆ ಜನರು ನಿನ್ನನ್ನು ಒಡೆದು ತಿನ್ನುತ್ತಾರೆ. ಕೇಳುರೆ, ಈ ಜಗತ್ತು ಕಾಡು. ಇಲ್ಲಿ ಕೇವಲ ಎರಡು ಬಗೆಯ ಜನರಿದ್ದಾರೆ, ಬೇಟೆಗಾರ ಮತ್ತು ಬೇಟೆ. ನೀನು ನಿನ್ನ ದೌರ್ಬಲ್ಯವನ್ನು ಜಗತ್ತಿಗೆ ತೋರಿಸಿದರೆ ನೀನೇ ನಿನ್ನ ಗಂಟಲಿಗೆ ನನ್ನನ್ನು ತಿನ್ನಿ ಎಂಬ ಬೋರ್ಡ್ ಹಾಕಿಕೊಂಡಂತೆ. ಜನರು ನಿನ್ನ ಶುದ್ಧ ಹೃದಯವನ್ನು ನೋಡುವುದಿಲ್ಲ, ನಿನ್ನ ಸತ್ಯ ಉದ್ದೇಶವನ್ನು ಅರ್ಥಮಾಡಿಕೊಳ್ಳುವುದಿಲ್ಲ. ಅವರಿಗೆ ಬೇಕಿರುವುದು ಸುಲಭ ಬೇಟೆ ಮಾತ್ರ. ನೀನು ನಿನ್ನ ನೋವುಗಳನ್ನು ಎಲ್ಲರಿಗೂ ಹೇಳಿಕೊಟ್ಟರೆ ತೊಂಬತ್ತು ಪ್ರತಿಶತ ಜನರು ಕೇವಲ ಕಿವಿಗೊಟ್ಟುಗೆ ಮಾಡುತ್ತಾರೆ, ಸಹಾಯ ಮಾಡುವುದಿಲ್ಲ. ಉಳಿದ ಹತ್ತು ಪ್ರತಿಶತ ನಿನ್ನ ನೋವನ್ನೇ ಆಯುಧವಾಗಿಟ್ಟುಕೊಂಡು ನಿನ್ನನ್ನು ಕೆಳಗೆ ಎಳೆಯುವ ಅವಕಾಶ ಹುಡುಕುತ್ತಾರೆ. ಸಮಯ ಬಂದಾಗ ಅವರೇ ನಿನ್ನನ್ನು ಬಳಸಿಕೊಂಡು ಬೀದಿಯ ಕಸದಂತೆ ಎಸೆಯುತ್ತಾರೆ. ಆದ್ದರಿಂದ ನಿನ್ನ ದೌರ್ಬಲ್ಯವನ್ನು ನಿನ್ನ ಗುಪ್ತ ಡಾಲಾಗಿ, ಖಡ್ಗವಾಗಿ ಮಾಡಿಕೊ. ಅದನ್ನು ಒಳಗೆ ಎದೆಯಲ್ಲಿ ಬಂಧಿಸಿಟ್ಟುಕೋ. ಜಗತ್ತಿಗೆ ಕೇವಲ ನಿನ್ನ ಶಕ್ತಿಯನ್ನೇ ತೋರಿಸು. ಗೆಲ್ಲಬೇಕಾದರೆ ಯಾರಿಗೋ ತಿಳಿಯದಂತೆ ನಿನ್ನ ದುರ್ಬಲ ನಾಡಿ ಇದೆ ಎಂದು ತೋರಿಸಬೇಡ.
ನಿಯಮ ಎರಡು, ಸ್ವತಃ ಗೌರವ ಕೊಡು. ಇಲ್ಲದಿದ್ದರೆ ಜನರು ನಿನ್ನನ್ನು ಕಾಲಿನಡಿ ತುಳಿಯುತ್ತಾರೆ. ನೀನು ಒಳ್ಳೆಯವನು, ಶ್ರಮಿಕ, ಹೃದಯಶುದ್ಧ ಎಂದು ಜನರು ನಿನ್ನನ್ನು ಗೌರವಿಸುತ್ತಾರೆ ಎಂದು ಭಾವಿಸಬೇಡ. ಇಲ್ಲೇ ನೀನು ನಿನಗೆ ಗೌರವ ಕೊಡದಿದ್ದರೆ ಜಗತ್ತು ನಿನ್ನನ್ನು ಫುಟ್ಪಾತ್ ಆಗಿ ಮಾಡಿ ಎಲ್ಲರೂ ತಮ್ಮ ಕೊಳುಕು ಬೂಟು ಒರೆಸಿಕೊಂಡು ಹೋಗುತ್ತಾರೆ. ಜಗತ್ತಿನ ಅತಿದೊಡ್ಡ ಸತ್ಯ ಇದೆ.
ನಿನ್ನ ಗೌರವದ ಆರಂಭ ನೀನೇ. ನೀನು ನಿನ್ನನ್ನು ಕಡಿಮೆ ಎಂದು ಭಾವಿಸಿದರೆ, ನಿನ್ನ ಮೌಲ್ಯ ಕಡಿಮೆ ಮಾಡಿಕೊಂಡರೆ ಜನರು ನಿನ್ನನ್ನು ಮಣ್ಣಿನಲ್ಲಿ ಮಿಶ್ರಣ ಮಾಡುತ್ತಾರೆ. ಆದ್ದರಿಂದ ಜಗತ್ತು ಎಂಬುವುದು ಎಲ್ಲಿ ಹೋಗಲಿ, ಮೊದಲು ನೀನು ನಿನಗೆ ಗೌರವ ಕೊಡು. ನಿನ್ನ ಮಾತಿನ ಮೇಲೆ ನಿಂತು ನಿನ್ನ ನಿರ್ಧಾರಗಳ ಮೇಲೆ ದೃಢವಾಗಿರು. ನಿನ್ನನ್ನು ಆಟಿಕೆ ಎಂದು ಭಾವಿಸುವವರ ಮುಂದೆ ಬೊಗ್ಗಬೇಡ. ಈ ಕಾಡಿನಲ್ಲಿ ಕೇವಲ ತಮ್ಮ ಗೌರವವನ್ನು ಯಾವ ಸೌದೆಯಲ್ಲೂ ಮಾರದವರೇ ಬದುಕುತ್ತಾರೆ. ನಿಯಮ ಮೂರು: ಸರಿಯಾದ ಶಬ್ದ ಸರಿಯಾದ ಸಮಯಕ್ಕೆ. ಇಲ್ಲದಿದ್ದರೆ ನಿನ್ನನ್ನು ಲೆಕ್ಕಕ್ಕೆ ಸೇರಿಸುವುದಿಲ್ಲ. ನೆನಬಿಡು, ಈ ಜಗತ್ತಿನಲ್ಲಿ ಶಬ್ದಗಳು ಕೇವಲ ಗಾಳಿಯಲ್ಲ, ಖಡ್ಗಗಳು. ತಪ್ಪು ಸಮಯದಲ್ಲಿ ಸರಿಯಾದ ಮಾತು ವ್ಯರ್ಥ. ಸರಿಯಾದ ಸಮಯದಲ್ಲಿ ಸರಿಯಾದ ಶಬ್ದ ಅದ್ಭುತ ಮಾಡುತ್ತದೆ. ಜಗತ್ತನ್ನಾಳುವವರು ಶಕ್ತಿಯಿಂದಲ್ಲ, ಬುದ್ಧಿಮಟ್ಟ ಶಬ್ದಗಳ ಆಟದಿಂದ ಆಳುತ್ತಾರೆ. ದೊಡ್ಡ ನಾಯಕರು, ವ್ಯಾಪಾರಿಗಳು, ಗೆಲುವಿನವರು ಎಲ್ಲರೂ ಗೊತ್ತಿರುವುದು ಯಾವಾಗ ಮಾತನಾಡಬೇಕು, ಏನು ಮಾತನಾಡಬೇಕು, ಹೇಗೆ ಮಾತನಾಡಬೇಕೆಂದು. ನೀನು ಯೋಚಿಸದೆ ಬಕಬಕ ಮಾಡುತ್ತಿದ್ದರೆ ಜನರು ನಿನ್ನನ್ನು ತಮಾಷೆಯೆಂದು ಭಾವಿಸುತ್ತಾರೆ. ಆದರೆ ನೀನು ಕಡಿಮೆ ಮಾತನಾಡಿ, ಯೋಚಿಸಿ ಮಾತನಾಡಿ, ಪ್ರತಿ ಶಬ್ದದಲ್ಲೂ ತೂಕವಿಟ್ಟರೆ ಜನರು ಮೌನವಾಗಿ ನಿನ್ನ ಮಾತಿಗಾಗಿ ಕಾಯುತ್ತಾರೆ. ನಿನ್ನ ನಾಲಿಗೆ ನಿನ್ನ ಗನ್, ನಿನ್ನ ಶಬ್ದಗಳು ಅದರ ಗುಂಡುಗಳು. ಈ ಜಗತ್ತಿನಲ್ಲಿ ಜಾದೂ ಕೇವಲ ಅವರ ಬಳಿಯಿದೆ. ಅವರು ಮಾತನಾಡುವುದಿಲ್ಲ, ಪ್ರಹಾರ ಮಾಡುತ್ತಾರೆ. ನಿಯಮ ಐದು: ಲಾಭ ಇಲ್ಲದಿದ್ದರೆ ಯಾರೂ ನಿನ್ನ ಸ್ವಂತಿಕನಲ್ಲ. ಕೇಳು ಇದನ್ನು. ಇದನ್ನು ಎಷ್ಟು ಬೇಗ ಅರ್ಥಮಾಡಿಕೊಳ್ಳುತ್ತೀಯೋ ಅಷ್ಟು ಒಳ್ಳೆಯದು. ನಿನ್ನ ಸ್ನೇಹಿತರು, ಸಂಬಂಧಿಕರು ಯಾವುದೇ ಲಾಭವಿಲ್ಲದೆ ನಿನಗ ಬೆಂಬಲ ಕೊಡುತ್ತಾರೆ ಎಂದು ಭಾವಿಸಬೇಡ. ಮರೆಯಬೇಡ, ಈ ಜಗತ್ತಿನಲ್ಲಿ ಉಚಿತವಾಗಿ ಏನೂ ಸಿಗುವುದಿಲ್ಲ. ಎಲ್ಲರೂ ನಿನ್ನೊಡನೆ ಇರುವುದು ನೀನು ಅವರ ಕೆಲಸಕ್ಕೆ ಬರುವವರೆಗೆ ಮಾತ್ರ. ನಿನ್ನ ಬಳಿ ಹಣ, ಶಕ್ತಿ, ಅಧಿಕಾರವಿದ್ದರೆ ಎಲ್ಲರೂ ನಿನ್ನ ಬಾಗಿಲಲ್ಲಿ ನಿಂತಿರುತ್ತಾರೆ. ಆದರೆ ಒಂದು ದಿನ ನೀನು ಖಾಲಿ ಕೈಯಾಗಿದ್ದರೆ ಅದೇ ಜನರು ನಿನ್ನನ್ನು ಗುರುತಿಸುವುದನ್ನು ನಿರಾಕರಿಸುತ್ತಾರೆ. ಜನರು ನಿನ್ನ ಒಳಿತು ಬಯಸುತ್ತಾರೆ ಎಂದು ಭಾವಿಸಬೇಡ. ಅವರ ಒಳಿತೇ ನಿನ್ನ ಒಳಿತಿಗಿಂತ ದೊಡ್ಡದು. ಚಾಣಕ್ಯತನ ಎಂದರೆ ಈ ಆಟವನ್ನು ಮೊದಲೇ ಅರ್ಥಮಾಡಿಕೊಳ್ಳುವುದು. ಯಾರಿಂದಾದರೂ ಕೆಲಸ ಮಾಡಿಸಬೇಕಾದರೆ ಅವನಿಗೆ ಅವನ ಲಾಭ ತೋರಿಸು, ಏಕೆಂದರೆ ಲಾಭವಿಲ್ಲದೆ ಯಾರೂ ನಿನ್ನ ಜೊತೆಯಲ್ಲಿರುವುದಿಲ್ಲ.
ನೀನು ಎಷ್ಟೇ ಒಳ್ಳೆಯವನಾಗಿದ್ದರೂ ಈ ಜಗತ್ತಿನಲ್ಲಿ ಎಲ್ಲರೂ ಸ್ನೇಹಿತರೇ, ಆದರೆ ಅವನಿಗೆ ಲಾಭ ಇರುವವರಿಗೆ ಮಾತ್ರ. ನಿಯಮ ಆರು: ಋಣಾತ್ಮಕ ಪ್ರಶ್ನೆಗಳನ್ನು ಬುದ್ಧಿಯಿಂದ ನಿಭಾಯಿಸು, ಕೋಪದಿಂದಲ್ಲ. ಯಾರಾದರೂ ನಿನಗೆ ಟೋಂಗಳಿ ಕೊಟ್ಟಾಗ, ಪ್ರಚೋದನೆ ಮಾಡುವ ಪ್ರಶ್ನೆ ಕೇಳಿದಾಗ ನೀನೇನು ಮಾಡುತ್ತೀಯಾ? ಕೋಪದಿಂದ ಉರಿಯುತ್ತೀಯಾ? ಹೌದಾದರೆ ಆಟ ಅಲ್ಲೇ ಮುಗಿದ ಹೋಯಿತು. ಏಕೆಂದರೆ ಕೋಪದಲ್ಲಿ ಬುದ್ಧಿ ಮುಚ್ಚಿಹೋಗುತ್ತದೆ. ಎದುರಾಳಿ ನಿನ್ನ ಕೋಪವನ್ನೇ ನಿನಗೆ ವಿರುದ್ಧವಾಗಿ ಬಳಸಿಕೊಳ್ಳುತ್ತಾನೆ. ನಿಜವಾದ ಚಾಲಾಕ್ಯತನ ಎಂದರೆ ಕೋಪದಿಂದಲ್ಲ, ನಗುಮುಖದಿಂದ ಪ್ರಹಾರ ಮಾಡುವುದು.
ಜಗತ್ತಿನ ದೊಡ್ಡ ನಾಯಕರು, ವ್ಯಾಪಾರಿಗಳು, ಶಕ್ತಿಶಾಲಿಗಳು ಎಂದೂ ಋಣಾತ್ಮಕ ಪ್ರಶ್ನೆಗಳಲ್ಲಿ ಎಡವುದಿಲ್ಲ. ಅವರು ಅಂತಹ ಉತ್ತರ ಕೊಡು ನೋಡುತ್ತಾರೆ. ಎದುರಾಳಿ ಮತ್ತೊಮ್ಮೆ ಮಾತನಾಡುವ ಮೊದಲು ಹತ್ತು ಬಾರಿ ಯೋಚಿಸುತ್ತಾನೆ. ಶಾರುಖ್ ಖಾನ್ನ ಸಂದರ್ಶನಗಳನ್ನು ನೋಡು. ಎಷ್ಟೇ ಪ್ರಚೋದನೆಕಾರಿ ಪ್ರಶ್ನೆ ಬಂದರೂ ಅವರು ಚುರುಕು, ದಮ್ಮು, ಸರಿಯಾದ ಸಮಯದ ಉತ್ತರ ಕೊಡುತ್ತಾರೆ. ಕೋಪಿಷ್ಠಲು ಸೋತು ಹೋಗುತ್ತಾರೆ. ಬುದ್ಧಿಯಿಂದ ಆಡುವವರು ಗೆದ್ದು ಆಡುತ್ತಾರೆ. ನಿಯಮ ಆರು. ತಾಳ್ಮೆ ಇಲ್ಲದಿದ್ದರೆ ವಿನಾಶ ಖಚಿತ. ನಿನಗೆ ತಾಳ್ಮೆ ಇಲ್ಲದಿದ್ದರೆ ಬೀಳುವುದು ಖಚಿತ. ಜಗತ್ತಿನ ಅತಿದೊಡ್ಡ ಆಟಗಾರರು, ಯೋಧರು, ವ್ಯಾಪಾರಿಗಳು ಎಲ್ಲರೂ ಸರಿಯಾದ ಸಂದರ್ಭಕ್ಕಾಗಿ ಕಾಯುತ್ತಾರೆ. ಆದರೆ ನೀನು ತೊರೆಮಾಗುತ್ತೀಯ. ಎಲ್ಲವೂ ತಕ್ಷಣ ಬೇಕು, ತಕ್ಷಣ ಫಲಿತಾಂಶ, ತಕ್ಷಣ ಯಶಸ್ಸು. ಈ ತೊರೆಯಲ್ಲೇ ನೀನು ಜೀವಮಾನಕ್ಕೆ ನೋವು ತರುವ ತಪ್ಪು ಮಾಡಿಬಿಡುತ್ತೀಯ. ಜಗತ್ತು ಚಾಲಾಕಿಗಳಿಂದ ತುಂಬಿದೆ. ಅವರು ನಿನ್ನನ್ನು ಒತ್ತಡಕ್ಕೆ ಒಳಪಡಿಸಿ ತ್ವರಿತ ನಿರ್ಧಾರ ತೆಗೆಯುವಂತೆ ಮಾಡುತ್ತಾರೆ. ನೀನು ತಪ್ಪು ಮಾಡಿದ ತಕ್ಷಣ ಆಟ ಮುಗಿದು ಹೋಯಿತು. ಚಾಣಾಕ್ಯತನ ಎಂದರೆ ಸಮಯವನ್ನು ನಿನ್ನ ಆಯುಧವಾಗಿಸಿಕೊಳ್ಳುವುದು. ಪ್ರತಿ ಚಲನೆಯನ್ನು ಸರಿಯಾದ ಸಮಯದಲ್ಲಿ ಆಡು. ನಿನ್ನ ಷರತ್ತುಗಳ ಮೇಲೆ ಆಡು. ಮಾತನಾಡುವ ಮೊದಲು ಯೋಚಿಸು. ಹೆಜ್ಜೆ ಇಡುವ ಮೊದಲು ಪರಿಸ್ಥಿತಿ ತೂಗು. ನಿನ್ನ ನಾಲಿಗೆ ಮತ್ತು ನಿರ್ಧಾರಗಳು ನಿನ್ನ ಆಯುಧಗಳು. ನಿಯಂತ್ರಣದಲ್ಲಿದ್ದರೆ ಮುಂದಕ್ಕೆ ಕೊಂಡು ಹೋಗುತ್ತವೆ, ಆದರೆ ಆಳದಿದ್ದರೆ ಕಂದರಕ್ಕೆ ತಳ್ಳುತ್ತವೆ. ನಿಯಮ ಏಳು. ಕಣ್ಣಿಗೆ ಕಣ್ಣಿಟ್ಟು ಮಾತನಾಡು. ಯಾರೊಡನೆ ಮಾತನಾಡುತ್ತಿರುವಾಗ ಅವನ ಕಣ್ಣುಗಳಲ್ಲಿ ನೋಡು. ಏಕೆಂದರೆ ಕಣ್ಣಿನ ಸಂಪರ್ಕವೇ ಶಕ್ತಿ ಮತ್ತು ಭಯ ಪರಸ್ಪರ ಎದುರಾಗಿ ನಿಲ್ಲುವ ಸ್ಥಳ. ನೀನು ಕಣ್ಣು ತಪ್ಪಿಸಿದರೆ, ಇತ್ತಿತ್ತ ನೋಡತೊಡಗಿದರೆ ಎದುರಾಳಿಗೆ ಒಂದೇ ಸಂದೇಶ: ನೀನು ದುರ್ಬಲ. ಜಗತ್ತು ಕೇವಲ ತಮ್ಮನ್ನು ಗಂಭೀರವಾಗಿ ತೆಗೆದುಕೊಳ್ಳುವವರನ್ನೇ ಗಂಭೀರವಾಗಿ ಪರಿಗಣಿಸುತ್ತದೆ. ಕಣ್ಣುಗಳನ್ನು ಜೋಡಿಸಿ ಮಾತನಾಡಿದರೆ ಎದುರಾಳಿಗೆ ನಿನ್ನನ್ನು ಹಗುವಾಗಿ ತೆಗೆದುಕೊಳ್ಳುವ ಧೈರ್ಯವೇ ಬರುವುದಿಲ್ಲ. ಆದರೆ ಕಣ್ಣು ತಗ್ಗಿಸಿದರೆ ನೀನೇ ನಿನ್ನ ಮಾತಿನ ಮೇಲೆ ನಂಬಿಕೆಯಿಲ್ಲ ಎಂದು ಸಾಬೀತಾಗುತ್ತದೆ. ನಾಯಕರು, ವ್ಯಾಪಾರಿಗಳು, ಬಾಕ್ಸರ್ಗಳು ಎಲ್ಲರೂ ಕಣ್ಣಿನ ಸಂಪರ್ಕದಿಂದ ತಮ್ಮ ಶಕ್ತಿಯನ್ನು ತೋರಿಸುತ್ತಾರೆ. ಮುಂದಿನ ಬಾರಿ ಯಾರೊಡನೆ ಮಾತನಾಡುವಾಗ ಅವನ ಕಣ್ಣುಗಳಲ್ಲಿ ನೋಡಿ ನಿನ್ನ ನೋಟದಿಂದಲೇ ಹೇಳಿ, ನಾನು ಹಗುವಲ್ಲ, ಎಚ್ಚರಿಕೆ. ನಿಯಮ ಎಂಟು. ನಿರ್ಲಜ್ಜ ಮತ್ತು ಗುರಿಯಿಲ್ಲದ ಜನರಿಂದ ದೂರ ಇರು. ನೀನು ಕನಸು ಇಲ್ಲದ, ದಿಕ್ಕಿಲ್ಲದ ಜನರೊಡನೆ ಸುತ್ತಾಡುತ್ತಿದ್ದರೆ ನೀನೇ ನಿನ್ನ ನಾಶಕ್ಕೆ ಏರ್ಪಾಟು ಮಾಡಿಕೊಳ್ಳುತ್ತಿದ್ದೀಯ. ಈ ಜಗತ್ತಿನಲ್ಲಿ ನಿನ್ನ ಚಲನೆಯನ್ನು ನಿನ್ನೊಡನೆ ನಡೆಯುವವರೇ ನಿರ್ಧರಿಸುತ್ತಾರೆ. ಸಿಂಹಗಳ ಗುಂಪಿನಲ್ಲಿದ್ದರೆ ಬೇಟೆ ಮಾಡಲು ಕಲಿಯುತ್ತೀಯ, ಆದರೆ ಗಾಡಿದೆಗಳ ನಡುವೆ ಸಿಕ್ಕಿಹಾಕಿಕೊಂಡರೆ ಕೇವಲ ಒದೆಗಳನ್ನೇ ತಿನ್ನುತ್ತೀಯ. ನಿನ್ನ ಸಹವಾಸ ನಿನ್ನ ಭವಿಷ್ಯವನ್ನು ಬರೆಯುತ್ತದೆ. ಆದ್ದರಿಂದ ನಿನ್ನ ಸುತ್ತಲೂ ಕೇವಲ ಉರಿಯುತ್ತಿರುವ, ತಮ್ಮ ಕನಸುಗಳಿಗಾಗಿ ಹುಚ್ಚರಾದ, ಮುಂದೆ ಹೋಗಬೇಕೆಂದು ಬಯಸುವ ಜನರನ್ನೇ ಇಟ್ಟುಕೋ. ಇಲ್ಲದಿದ್ದರೆ ಈ ಜಗತ್ತು ನಿನ್ನನ್ನು ನಾಶ ಮಾಡುತ್ತದೆ. ನಿನಗೆ ಗೊತ್ತೇ ಇಲ್ಲದೆ ನಿನ್ನ ಕನಸು ಯಾವಾಗ ಸತ್ತು ಹೋಯಿತು ಎಂದು. ನಿಯಮ ಒಂಬತ್ತು. ಒಳ್ಳೆಯ ಮನುಷ್ಯನಾಗಿರುವುದು ಮಾತ್ರ ಸಾಲದು. ನೀನು ಪ್ರಾಮಾಣಿಕ, ಯಾರಿಗೂ ತೊಂದರೆ ಕೊಡದವನಾದರೆ ನಿನ್ನನ್ನು ರಕ್ಷಿಸುತ್ತದೆ ಎಂದು ಭಾವಿಸಿದ್ದರೆ ತಪ್ಪು ಮಾಡಿಕೊಂಡಿದ್ದೀಯ. ನೇರ ಮರವನ್ನೇ ಮೊದಲು ಕಡಿಯುತ್ತಾರೆ. ಸರಳ ಸಜ್ಜನನನ್ನೇ ಮೊದಲು ಲೂಟಿ ಮಾಡುತ್ತಾರೆ. ನಿನ್ನಲ್ಲಿ ಭಯ, ಹಿಂಜರಿಕೆ ಅಥವಾ ಮುಗ್ಧತೆಯ ವಾಸನೆ ಇದ್ದರೆ ಈ ಜಗತ್ತು ನಿನ್ನನ್ನು ಅಗಿಯುತ್ತದೆ. ಜಗತ್ತು ನಿನ್ನ ಸತ್ಯವನ್ನು ನೋಡುವುದಿಲ್ಲ, ನಿನ್ನ ಇಮೇಜ್ ನೋಡುತ್ತದೆ. ಜನರು ನಿನ್ನನ್ನು ಹಗುವಾಗಿ ತೆಗೆದುಕೊಳ್ಳುತ್ತಿದ್ದಾರೆ, ಒತ್ತಡ ಹೇರುತ್ತಿದ್ದಾರೆ ಎಂದಾದರೆ ಅವರಿಗೆ ತಿಳಿಯಪಡಿಸು, ನಾನು ಆಟಿಕೆಯಲ್ಲ, ನಾನು ಬೆಂಕಿ. ಒಳ್ಳೆಯವನಾಗಿರುವುದು ತಪ್ಪಲ್ಲ, ಆದರೆ ತಪ್ಪು ಜನರ ಮುಂದೆ ಅಂತಹ ಧೈರ್ಯ ತೋರಿಸು, ಅವರ ಧೈರ್ಯವೇ ಮುರಿಯುವಂತೆ. ಇಲ್ಲದಿದ್ದರೆ ಒಂದು ದಿನ ನೀನೇ ನಿನ್ನ ಮೇಲೆ ದ್ವೇಷ ಮಾಡಿಕೊಳ್ಳುತ್ತೀಯ.
ತನ್ನ ಶಕ್ತಿ ತೋರಿಸಲು ಏಕೆ ತಡವಾಯಿತು ಎಂದು. ಈ ನಿಯಮಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಿದ್ಧನಿದ್ದೀಯಾ? ನೆನಪಿಡು, ಈ ನಿಯಮಗಳು ಕೇವಲ ಕೇಳಲು ಅಲ್ಲ, ಬದುಕಲು. ಈಗ ನಿನ್ನ ಕೈಯಲ್ಲಿ ಚಾವಿಯಿದೆ, ಬೀಗು ಒಡೆ, ಈ ಜಗತ್ತಿನ ಚಾಲಾಕಿಯಿಂದ ತಪ್ಪಿಸಿಕೊಂಡು ಬದುಕು. ಈ ವಿಡಿಯೋದಿಂದ ನಿನ್ನ ಮೆದುಳಿನ ನಿದ್ರೆ ಎಚ್ಚರವಾದರೆ ತುಂಬಾ ಉತ್ತಮ. ಮುಂದಿನ ವಿಡಿಯೋದಲ್ಲಿ ನಿನಗೆ ಇನ್ನಷ್ಟು ಆಯುಧಗಳನ್ನು ಕೊಡುತ್ತೇನೆ. ನಿನ್ನ ಆರೋಗ್ಯ ಕಾಪಾಡಿಕೋ ಮತ್ತು ನೆನಪಿಡು, ಈ ಆಟ ಹೃದಯದಿಂದಲ್ಲ, ಬುದ್ಧಿಯಿಂದ ಗೆಲ್ಲುವುದು. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.